ಯೋ ಬಾರಲೇ ನಿಂಗ, ನಾವು ನಮ್ ತಾತಲ್ಲಿ ಎತ್ತಿನ ಗಾಡಿ ನಿಲ್ಸೈತೆ, ಗೊಬ್ಬರ ಹಾಕಿ ಹೊಲ್ತ ಕೊಡ್ಕೊಂಡು ಹೋಗೋಣ ಬಾ ಇಬ್ರೂನು. ಹ್ಞೂ ಬಾರಲೇ, ಹೊಡ್ಕೊಂಡ್ ಹೋಗೋಣ. ನಾವು ಅಷ್ಟೇ ಕಾಯ್ತಿದ್ದೆ, ಯಾರು ಇಲ್ಲ ಹುಡುಗರು ಆಟ ಆಡೋಕೆ ಅಂತ ಕಾಯ್ತಿದ್ದೆ. ಹ್ಞೂ ಬಾರಪ್ಪ, ಭಾರತನು ಸಿದ್ಧ ಆ, ಹೋಗಣ್ರಿ, ನಾನು ನೀನು ಹೋಗಣ್ರಿ. ಆ, ನೀನು ಬರೋದೇ ಇಲ್ಲ ಕಣಲೆ, ಬರೀ ಆಟ ಆಡಕ್ ಮಾತ್ರ ಕ- ಬರ್ತೀಯ, ಯಾರ್ತನ ಕರೆದ್ರೆ ಬರೋದೇ ಇಲ್ಲ. ಹ್ಞೂ ಬಾರಪ್ಪ, ನಾನು ಬರ್ತೀನಿ. ನಾನು ಆಟ ಆಡಕ್ಕೂ ಬಂದಿದ್ದೀನಿ, ಮಸ್ತಾಗಿ ಬಂದಿದ್ದೀನಿ ಹೇಳಲೆ, ನೀನೇನ್ ಸುಳ್ಳು ಹೇಳ್ಬೇಡ ಹಂಗೆ. ಆಹಾಹಾ. ಹ್ಞೂ ನಡಿಯಪ್ಪ, ಅವ್ನು ಭರತನ್ ಮನೆ ಹಿಂಗೆ ತಿರುಕೆ ಹಿಂದಕ್ಕೆ ಐತಲ್ಲ, ಹಂಗೆ ಕಾರಿ ಕರೆದ್ರ ಅಂತ ಹೇಳು. ನಾನು ನೀನ್ ಸಿದ್ದುನ್ ಕರ್ದ್ ಬರೋಗ್ ಹೋಗಿ. ಸಿದ್ದನು ಅವನು ಆಗ್ಲೇ ಬರ್ಕೊಂತಿದ್ರು ಕಣಲೇ, ಇಲ್ಲೇ ಕೂತ್ಕೊಂಡು ಕರೀದ್ ಬರ್ತಾರೆ, ಇಲ್ಲೇ ಇದಾರೆ ಅವ್ರೇನು. ಅವರಂತೂ ಯಾವಾಗ್ಲೂ ಬರ್ಕೊಂತಿರ್ತಾರೆ ಕಣಲ್ಲ, ಒಂದ್ ಕ್ಷಣ ಆಟ ಆಡಕ್ ಬರಲ್ಲ ಹಂಗೆ ಯಾವಾಗ್ಲೂ ಬರ್ಕೊಂತಿರ್ತಾರೆ ಅವರಂತೂ. ಹೇಳತ್ಲಾಗೆ ನಾ ಅವ್ರ ಕರ್ದ ಮಾತ್ರ ನಾವ್ ಆಟ ಆಡಕ್ ಹೋಗ್ಬೇಕು ಹೋಗ್ಬೇಕು ನಾ ಕರ್ದ ಮಾತ್ರ ಬರಲ್ಲ ಆಟ ಆಡಕ್ಕೆ. ಏ ಮತ್ತೆ ಅವರು ಯಾವಾಗ ನಾವ್ ಕರ್ದ ಮಾತ್ರ ಬರಲ್ ಕಣಲ್ಲ, ಅವ್ರಿಬ್ರು ದಾರಿ. ತಿರ್ಗಾ ನಾವೇನಾನ ಬೈದ್ರೆ ಅವ್ರ ಅಪ್ಪ ಇದ್ ಕರ್ಕೊ ಬರ್ತೀವಿ, ನಾವು ನಿಮ್ಮ ಅಮ್ಮ ಕರ್ಕೊ ಬರ್ತೀವಿ ಅಂತ ಎದುರಿಸ್ತಾರ ನಮ್ಮನ್ನ. ಯೋ ಇಲ್ಲ ಇದಾರೆ ಭರತ, ಭರತ ಸಿದ್ಧ ಬರಲೇ ಇಲ್ಲಿ, ನಾನು ಗುಂಡನು ನಿಂಗ ಬಂದೀವಿ, ಬರಲೇ ಇಲ್ಲಿ.
ಯಾಕ್ರ ಹುಡುಗರ ನಮ್ಮ ಹುಡುಗನ್ ಕರಿಯಕ್ ಬಂದಿದ್ದೀರಾ ಆಲೆ ನೀವು? ನಿಮ್ಗೇನ್ ಗೊತ್ತ ಇಲ್ವೇ ಹೋಮ್ವರ್ಕ್ ಬರ್ಕಮತ್ ಬರ್ಕಮದು? ಏನ್ ಇವಾಗ್ಲೂ ಆಟ ಆಡಕ್ ಬಂದವ್ರ ಹಂಗೆ? ಯಾವಾಗಾರ ಒಂದ್ ಕ್ಷಣ ಆಟ ಆಡಕ್ ಆಗಲ್ವೇ?
ಅತ್ತೆ, ನಾವು ಹೋಮ್ವರ್ಕ್ ಕೇಳ್ಕೊಂಡು ಹೋಗಕ್ ಬಂದಿದೀವಿ ಇವ್ನ ಭಾರತನ್ನು ಮತ್ತೆ ಸಿದ್ದುನು. ನಮಗೆ ಯಾಕ ಗೊತ್ತಾಗಿರ್ಲಿಲ್ಲ, ಅದಕ್ಕೆ ಕೇಳ್ಕೊಂಡು ಹೋಗಕ್ಕಂತ ಬಂದಿದೀವಿ. ನೀನ್ ಯಾಕಂಗೆ ಆಡ್ತೀಯ ಬಿಡಮ್ಮ.
ಯಾಕಂಗ ಆಡ್ತೀಯ ಅಂತೆ? ಆ ಓ- ಹಿಂಗೆ ಹೇಳೋದು, ಹೋಮ್ವರ್ಕ್ ಬರಿಯ, ಹೋಮ್ವರ್ಕ್ ಕೇಳ್ಕೊಂಡು ಹೋಗಕ್ಕಂತ ಬಂದದಿ ಅಂತ ಹೇಳೋದು ಸುಳ್ಳು ಸುಳ್ಳು. ಆವಾಗ ಆಟ ಆಡಕ್ ಕರ್ಕೊಂಡೋಗೋದು. ಈ ಚಡಿಯಕ್ ಹೋಗಿದ್ರಂತೆ ಮೊನ್ನೆ ದಿನ. ನಿಮ್ಮ ಅಜ್ಜಿ ತೆಗೆ ಹೇಳ್ತೀನಿ ತಡಿ, ಬರ್ಲಿ ನಿಮ್ಮ ಅಜ್ಜಿ.
ಅತ್ತೆ, ನಿಮ್ಮ ಮಗನೇ ಕಣತ್ತೆ ಕರ್ಕೊಂಡೋಗಿದ್ದು. ಬರ್ರಲೇ ಈಜಾಡಕ್ ಹೋಗೋಣ. ನಾನು, ನೀನು, ಸಿದ್ಧ ಆ, ಮತ್ತೆ ರಿಂಗ ಅಂತ ಹೇಳಿ ಕರ್ಕೊಂಡೋಗಿ ಇದ್ದ. ಅವ್ನ್ ಕೋಟಿಗ್ ಮಾತ್ರ ಕರ್ಕೊಂಡೋಗಿರ್ಲಿಲ್ಲ ನಾವು, ಗೊತ್ತೇ?
ಕರಿಯನೇನ ನಮ್ಮ ಹುಡುಗ ಒಳಗ ಇದ್ದಾನೆ, ಯಾರು ಹೇಳಿದ್ರಂಬದ್ ಗೊತ್ತಾಗುತ್ತೆ, ಕರಿಯನೇ. ಏ ಬಾರಲ್ಲೇ ಪಾಪ ಇಲ್ಲಿ ಬರತ್ತಾ, ಇಬ್ರು ಬರ್ರಿ, ಸಿದ್ದಾನು ನೀನು ಇಬ್ರು ಬರ್ರಿ, ಇಲ್ಲೇ ಇದಾವೆ ಇವಾಗ.
ಏನಮ್ಮ ಕರ್ದಲ್ಲ? ಏನು?
ಅವ್ನ್ ಸಿದ್ದನ್ನು ಕರೀರಲೇ ಐದಾವೀಗ, ನಾಲ್ವರ್ಗೂ ಐದಾವ್ ಕರೀರಿ ಇಲ್ಲಿ ಐದಾವೆ. ಈಜಾಡಕ್ ಹೋಗ್ತೀರಿ? ಕರಿ ಕರಿ ಇಲ್ಲ, ಅವ್ನ್ ಸಿದ್ದನ್ನು ಐದಾವೀಗ.
ಏನಂಟಿ, ನಾವ್ ಬರ್ತಂತಿದ್ವಿ,
ಏಯ್, ನಾಲಾರು ಅವತ್ತು ಎಲ್ಗೆ ಹೋಗಿದ್ರಿ ಕರೆಕ್ಟಾಗಿ ಹೇಳ್ರಿ. ಮನೆ ದಿನ ಎಲ್ಗೆ ಹೋಗಿದ್ರಿ ನೀವು? ಅತ್ಲಾಗೆ ಕೆಟ್ಟಾಗಿಂಟ ಬತ್ತಿದ್ರಂತೆ ನನಗೆ ಯಾರೋ ಹೇಳಿದ್ರು. ಆಗ ಅವ್ನ್ ಗುಂಡ ಮತ್ತೆ ಅವ್ನ ನಿಂಗ ಸಿದ್ದ ಬರ ನಿಮ್ಮ ಮಗ ಬರ್ತಾರೆ ಅಂತ ಹೇಳ್ತಿದ್ರು. ಎಲ್ಗೆ ಹೋಗಿದ್ರಿ ಕರೆಕ್ಟಾಗಿ ಹೇಳ್ರಿ. ಏ ಗುಂಡ, ನೀ ಕರ್ಕೊಂಡು ಹೋಗಿದ್ದ ಏನ್ ಬರತ್ತೆ ಹೇಳಿದ್ನ ಹೇಳು, ಅಷ್ಟೇ ಹೇಳು.
ಹ್ಞೂ, ಹೋಗತ್ತೆ ಹೋಗು. ನಾನೇನ್ ಕರ್ಕೊಂಡ್ ಹೋಗಿರ್ಲಿಲ್ಲ. ಬಾರಲೆ ನಿಂಗ, ಹೋಗೋಣ ನಾವು. ಹ್ಞೂ, ಬಾರಲೆ ಹೋಗೋಣ. ಇವತ್ತೇ ಒಂದತ್ಲಾಗೆ ಯಾತನ ಕೇಳಕ್ ಬಂದ್ರೆ ಹೆಂಗಾಡುತ್ತೆ?
ನಿನ್ಕಂಡ್ರ ಇಲ್ಲಿ ಹೋಗ್ತಾರಂತ ಹೋಗ್ತಾರೆ, ನಿನ್ಕಂಡ್ರ.
ಹೋಗತ್ತೆ ಹೋಗು, ನಾವ್ ಹೋಗ್ತೀವಿ. ನೀನೇನ್ ಹೇಳ್ಬೇಕಾಗಿಲ್ಲ ನಮ್ಗೇನು. ಅತ್ತೆ, ಅವನೇ ಹೋಗಿದ್ದು, ಅವನೇ ಕರ್ಕೊಂಡು ಹೋಗಿದ್ದು. ಅವ್ನ್ ಗುಂಡನು ಅವ್ನ್ ನಿಂಗ. ಬರ್ರಲೆ, ನಾನು ನೀನು ಭರತ ಈಜೊಡಿಯಕ್ ಹೋಗನ್ರಿ ಅಂತ ಕರ್ಕೊಂಡು ಹೋಗಿದ್ದ. ನನಗೆ ಈಜೊಡಿಯಕ್ ಬರಲ್ಲ ಅಂದ್ರೆ ಏ ಬರ್ರಲೆ, ಅಲ್ಲಿ ಸುಮ್ನೆ ಕುಕವಂತ್ರಿ ಅಂತ ಕರ್ಕೊಂಡು ಹೋಗಿದ್ದ. ಹ್ಞೂ ಕಣಮ್ಮ, ಅವನೇ ಕರ್ಕೊಂಡು ಹೋಗಿದ್ದು ಈಜೊಡಿಯಕ್ಕಂತ. ನನ್ ಮೇಲೆ ಹೇಳ್ತಾನ್ ನೋಡಮ್ಮ ಅವನು, ಅವ್ನ್ ಬಾಯಿ ಅವನು.
ಈಗ ನೋಡಿರಿ, ಯಾರ್ದನ ಬಾರಿ ಆಗ್ಲಿ ಬರ್ಕ ಹೋಗ್ ಹೋಗ್ರಿ.
ಹ್ಞೂ ಕಣಂಟಿ, ಸರಿ, ನಾ ಬರ್ಕೊಂತೀವಿ. ಅವ್ರು ಆಟಾಡಕ್ ಬಂದಿರೋದು ಹೋಮ್ವರ್ಕ್ ಕೇಳಕ್ಕಲ್ಲ ಕಣಂಟಿ.
ನೋಡಿದ್ರಿ ನಮ್ಮ ಹಳ್ಳಿ ಹುಡುಗರನ್ನ ಹೆಂಗೆ ಒಬ್ರ ಮೇಲೊಬ್ರು ಒಬ್ರ ಮೇಲೊಬ್ರು ಹೇಳ್ಕೊಂಡು ಓಡಾಡ್ತಾರೆ. ಹಂಗ್ ಹಂಗೇನೆ ಹೋಸರು ಜೊತೆಗಿರ್ತಾರೆ. ಹಂಗೆ ನಿಮ್ಮೂರಾಗ ಯಾರಾದರೂ ಈ ಥರನೇ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆಲ್ಲ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.